ವಿಜಯ ಮಲ್ಲಯ್ಯ ಮಠಪತಿ ರೀ.
ಏ ಮಲ್ಲ ಮಠಪತಿನ.
ಹಾ ರೀ.
ಹಾ ಅಣ್ಣ, ಯಾವ ಊರ ನಿಮ್ದ?
ನಮ್ದ ಜನವಾಡ ರೀ, ಅಥಣಿ ತಾಲೂಕಾ, ಜಿಲ್ಲಾ ಬೆಳಗಾವ್ ರೀ.
ಜಾನವಾಡ್ರಿ, ಜಿಲ್ಲಾ ಬೆಳಗಾವ್ ರೀ.
ಹಾ ರೀ.
ಹಾ, ಇದು ಯಾವ ಊರ್ದನ ಹೋರಿ?
ಇದ ಮೊದಲ ತೆಲಗಾವ್ದ್ರದ ಚಡಚಣ ಜಾತ್ರೆಗೆ ಬಂದಿತ್ರಿ.
ಚಡಚಣ ಜಾತ್ರೆ ಬಂದೈತ್ರಿ. ಹಾ, ನೀವು ಖರೀದಿ ಮಾಡ್ಯಾರಿ.
ಹಾ, ಚಡಚಣ ಜಾತ್ರೆ ಅಂದ ನಾವ್ ಖರೀದಿ ಮಾಡಿದ್ವಿ. ಹಾ, ನಾವ್ ಖರೀದಿ ನಾವು ಒಂದು ಇಪ್ಪತ್ತಿಗೆ ಐತ್ರಿ.
ಎಷ್ಟು ಖರೀದಿ ಮಾಡ್ಯಾರ ನೀವು? ಒಂದ್ ಲಕ್ಷ ಇಪ್ಪತ್ ಸಾವಿರಕ್ಕೆ ಆಗೈತಣ್ಣ.
ಹಾ, ಒಂದು ಇಪ್ಪತ್ತಿಗೆ ಐತ್ರಿ.
ಹಾ, ಇದು ಯಾವ ಹೋರಿ ಮಗನ ಇದು?
ಇದನ್ನ ಅವ್ರಿಗೂ ಹೋರಿದ್ ಗೊತ್ತಿದ್ದಿಲ್ಲಣ್ಣ, ನಮಗೂ ಗೊತ್ತಾಗಿಲ್ಲ.
ಗೊತ್ತಿಲ್ಲ, ಗೊತ್ತಾಗಿಲ್ಲ ನಿಮ್ ನಿಮ್ ಗೊತ್ತಾಗಿಲ್ಲ ಅಣ್ಣ.
ನಾನು ಹೇಳ್ಬೇಕ ಗೊತ್ತಾಗಿಲ್ಲ ಇಲ್ಲ.
ಹಾ, ಇದನ್ನು ಏನ ಆಕಳ ಮ್ಯಾಗ ಬಿಡ್ತೀರಣ್ಣ?
ಆಕಳ ಮೇಲೆ ಬಿಟ್ಟದ್ರಣ್ಣ.
ಎಷ್ಟ್ ಆಕಳಿಗೆ ಅವನ ಅದ್ರ ಮ್ಯಾಗ?
ಈಗ ಒಂದ್ ನೂರ್ ಆಕಳಾಗ್ಯಾವ್ರಣ್ಣ.
ಒಂದ್ ನೂರ್ ಆಕಳಿಗೆ ಅವನ,
ಹಾ, ನಾಲ್ಕು ತಿಂಗಳ ಹತ್ರನ ಹೋರಿ ತಂದ ಒಂದ್ ನೂರ್ ಆಕಳಾಗ್ಯಾವ್ರಿ.
ನೂರ್ ಆಕಳಿಗೆ ಅವನ.
ಹಾ, ನೂರ್ ಆಕಳಾಗ್ಯಾವ.
ಹಾ, ಇದು ಎಷ್ಟಲ್ಲಿ ಐತಣ್ಣ ಈಗ?
ಎರಡಲ್ಲಿ ಐತಣ್ಣ.
ಇದು ಎರಡಲ್ಲಿ ಐತಣ್ಣ, ಇದು ಎರಡಲ್ಲಿ ಐತಣ್ಣ.
ಹಾ, ಎರಡಲ್ಲಿ ಐತ್ರಿ. ಹಾ
ಹಾ, ಇದು ಎರಡಲ್ಲಿ ಐತಣ್ಣ.
ಹಾ, ಎರಡಲ್ಲಿ ಐತಣ್ಣ.
ಹಾ, ಇದನ್ನು ಎಷ್ಟು ತಿಂಗಳ ತನ ಹೊರಿತಾನ ನೀವೀಗ?
ಹೋರಿ ತಂದ ನಾಲ್ಕು ತಿಂಗಳ ಆತನ.
ಈಗ ನಾಲ್ಕು ತಿಂಗಳ ಆತನ.
ಹಾ, ನಾಲ್ಕು ತಿಂಗಳ ತನ, ನಾಲ್ಕು ತಿಂಗಳದಾಗ ನೂರ್ ಆಕಳ ಕಟ್ಟಾವಣ, ನೂರ್ ಆಕಳ ಕಟ್ಟಾವಣ.
ನಾಲ್ಕ್ ಒಂದ್ ನೂರ್ ಆಕಳ ಕಟ್ಸ್ಯಾರಣ್ಣ ಈಗ. ಹಾ, ಇದಕ್ಕೆ ಹೆಂಗ ತಗೋತಾರಣ್ಣ ರೇಟ್ ಆಕಳಿಗೆ? ಒಂದ್ ಆಕಳಿಗೆ ಜೋಗಲ್ ಮೇಲೆ ಇದಕ್ಕೂ ಸಾವಿರ ತಗೋತೀರಣ್ಣ.
ಇದಕ್ಕ ಇಲ್ಲಿ ಜಾಗ ಮೇಲೆ ಸಾವಿರ ತೋತವಣ. ಹಾ, ಇದಕ್ ಸಾವಿರ ತೋತವಣ.
ಹಾ, ಇದಕ್ಕೆ ಹೆಚ್ಚಾಕೈತಣ್ಣ.
ದೂರ ಹೋದಂಗ ಹೋದಂಗ ಇದು ಮತ್ತೆ ಇದಕ್ಕೆ ಹೆಚ್ಚು ಹೋತು. ಹಾ
ಹಾ ಅಣ್ಣ. ಈಗ ಮಾಲಕರ ಫೋನ್ ಹಚ್ಚಿದಾಗ ಆ ಹೋರಿ ಇತ್ತು ಹೆಸರು ಹೇಳ್ತಾರಣ್ಣ, ಈ ಹೋರಿ ತೊಂಬ
ಹಾ, ಹೋರಿ ಹೆಸರು ಹೇಳ್ತಾರನ, ಸಾಂದು ದೋಳು ಯಾರ್ದ ಅಂತ ಹೇಳ್ತಾವನ, ಫೋಟೋ ಬಿಡಿಸ್ಕೊತಾರು.
ಫೋಟೋ ಬಿಡಿಸೋತಾರಣ್ಣ.
ಹಾ, ಇದ್ರದಟ ಒಂದ್ ರೇಟ್ ಕಡಿಮೆ ಐತನ, ಇದನ್ ತೊಗೊಂಬಾದ್ರ ಇದನ್ ತರ್ತು, ಅದ್ರ ರೇಟ್ ಹೆಚ್ಚೈತನ, ಅದನ್ನ ತೊಗೊಂಬಾದ್ರ ಇದನ್ನ ಹೋಯ್ತವನ.
ಆ ಈ ಹೋ- ಹೋರಿ ಹೆಸರು ಏನ್ ಇಟ್ಟಿರಣ್ಣ ಇದಕ್ಕ?
ಇದಕ್ ಸೂರ್ಯ ಆಯ್ತನ. ಹಾ, ಅದಕ್ಕ ರಾಜ, ಅದಕ್ ರಾಜ ಆಯ್ತನ.
ಸೂರ್ಯ ಇಟ್ಟಿರಣ್ಣ. ಆ ದ್ವಾರಕ್ಕೆ ಏನ್ ಇಟ್ಟಿರಣ್ಣ? ಆ ರಾಜ ಇಟ್ಟಿರಣ್ಣ.
ಹಾನ,
ಹಾ ಅಣ್ಣ. ಈ ಈ ಹೋರಿ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರ ನೀವು?
ಇದಕ್ಕೂ ಅಣ್ಣ ಹೋರಿ ಕೋಡ್ ಸಣ್ಣ್ರಿ, ತೊಗಲ್ ಕಡಿಮೆ ರೀ ಇದಕ್ಕೂ ಹೋರಿಗೆ.
ತಗಲ್ಕಂಬ್ರಿ,
ಹಾ, ಕಲರ್ ಕೋಸ ಬರತ್ರಿ ಕಲರ.
ಇದು ಕೊಸ ಬರತ್ರಿ.
ಹಾ, ಕೋಸ ಬರತ್ರಿ.
ಹಾ ರೀ. ಮತ್ರಿ
ಮತ್ತ ಮೂಗ ಚಂದ ಬಾಳ್ರಿ, ಹನಿ ಮೋತಿ ಚಂದ ಬಾಳ್ರಿ, ಕಣ್ಣು ಸಣ್ಣ್ರಿ.
ಹಾ ರೀ, ಕಣ್ ಸಣ್ಣ. ಹಾ ರೀ.
ಹಾ,
ಕಾಲಾಗ
ಕಾಲಾಗು ಚಲೋ ಐತ್ರಿ, ತೊಗಲ್ ಕಡಿಮೆ ರೀ ಹೋರಿಗೆ.
ತಗಲ್ ಕಡಿಮೆ. ಹಾ ರೀ.
ಹಾ, ಬಾಲು ಸಣ್ಣ ಐತ್ರಿ.
ಏನ್ ಬಾಲು ಸಣ್ಣ, ಬಾಲು ಸಣ್ಣ ಐತೆ ಅಣ್ಣ.
ಹಾ,
ಇದ ಹೋರಿ ಕರ್ಕೊಳ್ ಹೆಂಗ್ ಬಿದ್ದಾವಣ್ಣ ಈಗ?
ಈಗ ಇದ್ರ ಇನ್ನ ಬಿದ್ದಿಲ್ಲ ಅಣ್ಣ. ಈಗ ನಾಲ್ಕು ತಿಂಗಳ ತನ ಬಿಡಾಕತ್ತೆ, ಇನ್ನ ಬಿದ್ದಿಲ್ಲ ಅಣ್ಣ, ಇನ್ನ ಬಿದ್ದಿಲ್ಲ.
ನಾ ನಾ ಬಿದ್ದಿಲ್ಲಣ್ಣ. ನಾ ಈಗೆಲ್ಲ ಇವ್ ಹೊಡ್ಡಿದ ಅಣ್ಣ.
ಹಾ, ಮುಂದಿನ ವರ್ಷ ಬೀಳ್ತಾವ ಅಣ್ಣ.
ಮುನ್ ನಾ ಮುಂದಿನ ವರ್ಷ ಬೀಳ್ತಾವಣ್ಣ.
ಹಾ, ಮುಂದಿನ ಬೀಳ್ತಾವ.
ಏನ್ ಕೊಡು ಇದನ್ನ ವಿಚಾರ ಏನಣ್ಣ?
ಹಾ, ಇದನ್ನೊಂದ್ ಹೋರಿ ಕೊಡ್ಬೇಕತ್ತವಣ.
ಇದನ್ ಕೊಡ್ತೀರಣ್ಣ?
ಹಾ, ಕೊಡ್ತವಣ.
ಎಷ್ಟ್ ಬಂದ್ರ ಕೊಡ್ತೀರ ನೀವು?
ಇದನ್ನ ನಾವ್ ಎರಡೂವರೆ ಹೇಳ್ತವಣ.
ಎರಡೂವರೆ ಲಕ್ಷ ಹೇಳ್ತೀರಣ್ಣ.
ಹಾ, ಎರಡು ಹೇಳ್ತವಣ, ಒಂದು ಎಪ್ಪತ್ತದ್ ಬಂದ್ರ ಕೊಡ್ಬೇಕು ನೋಡಿ.
ಒಂದ್ ಲಕ್ಷ ಎಪ್ಪತ್ ಸಾವಿರ ಬಂದ್ರ ಕೊಡ್ಬೇಕಂತೀರಣ್ಣ.
ಹಾ ಅಣ್ಣ.
ಆ, ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
Seven two five double nine two five six five eight.
Seven two five double nine two five six five eight ಅಣ್ಣ.
ಹಾ,
ಹಾ ಅಣ್ಣ. ಇದಕ್ಕೆ ಏನೇನ್ ಹಾಕ್ತೀರಣ್ಣ ಆಹಾರ?
ಇದಕ್ಕಣ ಗೋಧಿ ಗೊಂಜಾಳ ಅಕ್ಕಿ ಮಿಕ್ಸ್ ಮಾಡಿ ಬೀಸ್ತವಣ, ಬೀಸ್ ಶೇಂಗಾದಂಡ ಮಿಕ್ಸ್ ಮಾಡಿ ಹಾಕ್ತೇವೆ.
ಬಿಸ್ತೀರಣ್ಣ. ಹಾ ಅಣ್ಣ. ಎಷ್ಟ್ ಮಂದಿ ಮೇಸ್ತೀರಣ್ಣ ನೀವು ಹೊರ್ಗಳು?
ಈಗ ನಾವು ನಾನು ನಮ್ಮ ಅಣ್ಣ ನಮ್ಮ ಅಪ್ಪ ಮೂರ್ ಮಂದಿ ಇದ್ದೇವೆ, ನಮ್ಮ ಮೂರು ಮಂದಿ ಹೊರಗಳು ತಲೆ ಇರ್ತೇವ.
ಹೊರ್ಗಳ ಪ್ರೇಮ ಐತಣ್ಣ ನಿಮ್ ಮನ್ಯಾಗೆಲ್ಲ?
ಹಾ, ಹೊರಗಳು ಪ್ರೇಮ ಐತನ,
ಹೊರ್ಗಳ ಪ್ರೇಮ ಐತಣ್ಣ.
ಹೊರಗಳ ಮೇಲೆ ಪ್ರೇಮ ಐತನ.
ಹಾ ಅಣ್ಣ. ನೀವು ಇನ್ ಮುಂದ ಯಾವ ಹೋರಿ ತರೋದು ಏನಾರ ಮಾಹಿತಿ ಮಾಹಿತಿ ಐತಣ್ಣ?
ಮಾಹಿತಿ ಸದ್ಯ ಏನಿಲ್ಲ ಅಣ್ಣ, ಇದನ್ನ ಒಂದ್ ಕೊಡ್ಬೇಕು ಅನ್ನೋತನ, ಅಲ್ಲೊಂದ್ ಬಂದತನ ಕರ ಐತ್ರಣ್ಣ, ಒಂದ್ ಏಳು ವರ್ಷದ ಕರ ರೀ, ಅದನ್ನ ಮೇಯಿಸ್ಬೇಕು ಅನ್ನೋತನ ಮುಂದ.
ಕರ ಐತ್ರಣ್ಣ. ಹಾ ಹಾ ಅಣ್ಣ. ಇದನ್ನೇನ ಇದಕ್ಕದು ಬಿಟ್ರೆ ಚಾಂಪಿಯನ್ ಎಲ್ಲಾರಣ್ಣ?
ಇದನ್ನ ಜಮಖಂಡಿ ಬಿಟ್ಟಿದಾನ ಮೊನ್ನೆ ಫಸ್ಟ್ ಆಗೈತನ ಜಮಖಂಡಿ, ಅದ್ರ ಬಗ್ಗೆ ಮತ್ತೆ ಇಲ್ಲಿ ಓದಿಲ್ಲ ಅಣ್ಣ ಇದನ್ನ. ಹಾ, ಜಮಖಂಡಿ ಅಮರ ಅಮರಾಯಿ ಜಾತ್ರೆ ಫಸ್ಟ್ ಆಗೈತನ.
ಜಮಖಂಡಿ ಫಸ್ಟ್ ಆಗಿದ್ದೇನೆ, ಚಾಂಪಿಯನ್ ಐತಣ್ಣ? ಫಸ್ಟ್ ಆಗೈತಣ್ಣ, ಹಾ.
ಫಸ್ಟ್ ಆಗೈತ್ರಿ. ಮತ್ತ್ ಇಲ್ಲಿ ಜಾತ್ರೆ ಓದಿಲ್ರನ.
ಮತ್ತೆ ಇನ್ನೇ ನೆಕ್ಸ್ಟ್ ಯಾವ ಜಾತ್ರೆಗೆ?
ಇನ್ನ ಸಂಕ್ರಾಂತಿ ನಾನು ಏನ್ ಜಾತ್ರೆ ಬಂದಾಗ್ಯಾವ್ರನ್ನೆಲ್ಲ ಬಿಜಾಪುರ ಜಾತ್ರೆನ ರೀ ಮತ್.
ಹಾ ಅಣ್ಣ. ಬಿಜಾಪುರ ಜಾತ್ರೆಗೆ ಐತಣ್ಣ.
ಹಾ ರೀ.
ಹಾ, ಬರೋಬರ.
ಅನ್ಕಂಡ್ರಣ ಯಾವ್ರು ಬಂದ್ರ ಕೊಡುದ್ರಣ, ಇಲ್ಲಿ ಉಳಿತಾರ ಉಳಿದಾರ.
ಉಳಿದ್ರ ಉಳ್ದಾತಣ್ಣ. ಹಾ, ಬರೋಬರ್ ಆಯ್ತು.
ಬಿಡ್ ನೋಡಿ.
ಬಿಡ್ರಿ ಹೋರಿ.
ಬಡಿ ಬಾ. ಐ ಬಾಯ್ ಕಡೆ. ಸರಿ ಸರಿ ಸರಿ. ಐ. ಇಲ್ಲಿ ಏ-
ಹ್ಮ್.
ಬಾ. ತಕ್ಕಲ್ಲ ತಕ್ ಕಾಲ್ತಿ. ಸರಿ ಸರಿ. ಹ್ಮ್.